ವೆರಿ ಗುಡ್ ಮಾರ್ನಿಂಗ್, ಬೆಳಗಿನ ಶುಭೋದಯ. ಎಲ್ಲರೂ ಹೆಂಗಿದ್ದೀರಾ? ಆರಾಮಿದ್ದೀರಾ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಬೆಳಗ್ಗೆನೂ ನೋಡ್ರಿ ರೊಟ್ಟಿ ಆಯಿತು, ರೊಟ್ಟಿ ಇಷ್ಟು ಅನ್ನ ಮಾಡಿದಿರಿ ಟಿಫನ್ಗೆ ಮತ್ತು ಊಟಕ್ಕೆ. ಮತ್ತು ಇಲ್ಲಿ ಪಲ್ಯ ಮಾಡಿದ್ರಿ, ತೊಂಡೆಕಾಯಿ ಪಲ್ಯ. ಆ ನಂತರ ಇಲ್ಲಿ ಬೇಳೆ ಸಾಂಬಾರು. ಬೆಳಗ್ಗೆ ಇಷ್ಟು ಬೇಕೇ ಬೇಕು ನೋಡ್ರಿ. ನಾಷ್ಟ ಮಾಡಿದ್ರೆ ತಿರ್ಗಾ ಅಡುಗೆ ಬೇಕು ನಮಗೆ. ಸೊ ಅದಕ್ಕೋಸ್ಕರ ಅಡುಗೆನೇ ರೆಡಿಯಾಗಿದೆ. ಟಿಫನ್ ಕಟ್ಕೊತಾ ಇದ್ದಾರೆ. ಆಯಿತಾ ಟಿಫನ್ ಕಟ್ಕೊಂಡಿದ್ದು? ಓಕೆ ಓಕೆ ಫ್ರೆಂಡ್, ನಾನು ಬೇಗನೆ ಟಿಫನ್ ಕಟ್ಕೊಂಡು ನನ್ನ ಟಿಫನ್ ರೆಡಿ ಆಯ್ತು ನೋಡ್ರಿ. ನಾನು ಇಷ್ಟು ಅನ್ನ ತೊಗೊಂಡಿದ್ದೀನಿ, ಇಷ್ಟು ಅನ್ನ, ಇಷ್ಟು ಪಲ್ಯ, ಎರಡು ರೊಟ್ಟಿ, ಸಾಂಬಾರು, ನೀರು, ಇಷ್ಟು ನೋಡ್ರಿ ಮಧ್ಯಾಹ್ನ ಊಟ ನಂದು. ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ ಕಡಲೆಪುರಿ ಬೀಳ್ತಾ ಇದೆ. ಈ ಕಡಲೆಪುರಿಯಿಂದ ನಾನು ಒಂದು ವಡ ಮಾಡ್ತಾಯಿದ್ದೀನಿ. ಅದು ಹೆಂಗೆ ವಡ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡೋಣ ಅಂದ್ಕೊಂಡಿದ್ದೀನಿ. ಇಷ್ಟೇ ಇಷ್ಟಿದೆ, ನಾಷ್ಟ ಮಾಡೋಕ್ಕೂ ಆಗಲ್ಲ, ಏನೂ ಮಾಡೋಕ್ಕಾಗಲ್ಲ. ಸೊ ಇದರಿಂದ ವಡ ಮಾಡೋಣ ಅಂದ್ಕೊಂಡಿದ್ದೀನಿ. ಇದಕ್ಕೆ ಬೇಕಾಗಿರೋದು ಈರುಳ್ಳಿ, ಕೊತ್ತಂಬರಿ, ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಅಲ್ಲಿ ಶುಂಠಿ ಪೇಸ್ಟ್ ಇದ್ರೂ ಪರವಾಗಿಲ್ಲ, ನಾನು ಬೆಳ್ಳುಳ್ಳಿ ಹಾಕ್ಕೊತಾ ಇದ್ದೀನಿ, ಕೊತ್ತಂಬರಿ ಹಾಕ್ಕೊತಾ ಇದ್ದೀನಿ, ಇಷ್ಟೇ. ಬೇಕಾದರೆ ಎಕ್ಸ್ಟ್ರಾ ನೀವು ಕ್ಯಾರೆಟ್ನ ಕೂಡ ಹಾಕ್ಕೋಬೋದು. ಸೊ ಬೇಡ, ಇದೇ ಇಷ್ಟೇ ಸಾಕು. ನೋಡಿ ಫ್ರೆಂಡ್, ನಾನು ಕಡಲೆಪುರಿ ಇತ್ತಲ್ಲ, ಸೊ ಅದರಿಂದ ಕಡಲೆಪುರಿ ತೊಳೆದು ನೆನೆಯಕ್ಕೆ ಬಿಟ್ಟಿದ್ದೆ. ಚೆನ್ನಾಗಿ ಹಿಂಡ್ಕೊಂಬಿಡಿ, ಇದು ಚೆನ್ನಾಗಿ ಹಿಂಡ್ಕೊಂಡು ಹಾಕೊಳ್ಳಿ. ಸ್ಪೂನ್ ಕಡಲೆ ಹಿಟ್ಟು ಹಾಕ್ಕೊಳ್ಳಿ, ಒಂದು ಸ್ಪೂನ್ ಕಡಲೆ ಹಿಟ್ಟು, ಒಂದು ಸ್ಪೂನು ಜೋಳದ ಹಿಟ್ಟು ತೊಗೊಂಡಿದ್ದೀನಿ ನಾನು, ಜೋಳದ ಹಿಟ್ಟಿದ್ರೆ. ಆಮೇಲೆ ಸ್ವಲ್ಪ ಮೈದಾ ಹಿಟ್ಟು ತೊಗೊಂಡಿದ್ದೀನಿ, ಸಾಕಷ್ಟು. ಆನಂತರ ಸ್ವಲ್ಪ ಜೀರಿಗೆ ಹಾಕ್ಕೊಳ್ಳಿ. ಆನಂತರ ನೀವು ಹಸಿಮೆಣ್ಸಿನ್ಕಾಯಿ ಇದ್ದರೆ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕ್ಕೋಬೋದು, ಇಲ್ಲ ನಾನು ಖಾರ ಪುಡಿ ಹಾಕ್ಕೊತಾ ಇದ್ದೀನಿ. ಇದ್ದರೆ ಹಸಿಮೆಣ್ಸಿನ್ಕಾಯಿನೂ ಹಾಕ್ಕೋಬೋದು, ಚೆನ್ನಾಗಿರುತ್ತೆ, ತುಂಬ ಟೇಸ್ಟ್ ಇರುತ್ತೆ. ಕೊತ್ತಂಬರಿ ಹಾಕ್ಕೊತಾ ಇದ್ದೀನಿ, ಆನಂತರ ನಾನು ಬೆಳ್ಳುಳ್ಳಿ ಹಾಕ್ಕೊತಾ ಇದ್ದೀನಿ, ಆನಂತರ ಈರುಳ್ಳಿ ಕರಿಬೇವು ಎರಡು ಹಾಕ್ಕೊತಾ ಇದ್ದೀನಿ. ತುಂಬ ಟೇಸ್ಟಾಗಿರುತ್ತೆ, ತುಂಬ ಚಳಿ ಇದೆ ಕೂಡ. ಆ ನಂತರ ನೀವು ಮೆಣಸಿನ ಪುಡಿ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಪರವಾಗಿಲ್ಲ, ಹಾಕ್ಕೊಳ್ಳಿಲ್ಲ ಅಂದ್ರೆ ಪರವಾಗಿಲ್ಲ. ಇವಾಗ ಸಕ್ಕತ್ತಾಗಿರುತ್ತೆ. ಎಲ್ಲ ಮಿಕ್ಸ್ ಮಾಡಿ ಚೆನ್ನಾಗಿ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕು ನೋಡ್ಕೊಂಡು ಹಾಕ್ಕೊಳ್ಳಿ ಉಪ್ಪು. ಇವಾಗೆಲ್ಲ ಮಿಕ್ಸ್ ಮಾಡಿಬಿಡೋಣ. ಬೇಕಾದರೆ ಸ್ವಲ್ಪ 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 ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ, ಒಂದೇ ಸರಿ ಕಲ್ಸ್ಕೊಳಕ್ಕೆ ಹೋಗ್ಬೇಡ್ರಿ.
ತುಂಬ ಟೇಸ್ಟ್ ಆಗಿರುತ್ತೆ ಇದು. ಗಟ್ಟಿಯಾಗಿ ಕಲಸ್ರಿ ಒಂಚೂರು. ನೋಡಿ, ನಾನು ಒಂದು ಹಾಳೆ ತೊಗೊಂಡಿದ್ದೀನಿ. ಹಾಳೆಯಲ್ಲಿ ಒಂಚೂರು ಎಣ್ಣೆ ಹಚ್ಕೊಂಡು ಕೈಗೂ ಕೂಡ ಎಣ್ಣೆ ಹಚ್ಕೊಳ್ಳಿ, ಅಂದರೆ ಚೆನ್ನಾಗಿ ಬರುತ್ತೆ. ಕೈಯಿಂದ ಮಾಡಲಿಲ್ಲ ಅಂದ್ರೆ ಪರವಾಗಿಲ್ಲ, ಈ ಥರ ಕವರಿಂದನೇ ಮಾಡಿ. ಈ ಥರ ಎಲ್ಲನೂ ನಾನು ಮಾಡಿ ಇಟ್ಕೊತೀನಿ. ಎಲ್ಲನೂ ಒಂದು ತಟ್ಟೆಯಲ್ಲಿ ಮಾಡ್ಕೊತಾ ಇದ್ದೀನಿ. ಇದನ್ನೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಕೈಯಿಂದನೂ ತಟ್ಬೋದು, ಬಟ್ ಕೈಯಿಂದ ಬೇಡ ಅಂದರೆ ಈ ಥರನೂ ಮಾಡ್ಕೋಬೋದು. ನೋಡಿ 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 ನಾನು ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ, ಮತ್ತು ಆಮೇಲೆ ಇದಾಗಲ್ಲ ಅಂಥೇಳಿ ಕಾಯಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಕಾಯ್ದಿದೆ, ಎಣ್ಣೆ ಕಾಯ್ದಿದೆ ಆಲ್ರೆಡಿ. ಒಂದೊಂದು ಬರೋಣ. ಈ ಥರ ಕೆಂಪಗಾದ್ರೆ ಸಾಕು ಸಾಕು. ಇಷ್ಟು ಚೆನ್ನಾಗಿ ಬೆಂದಿದೆ ನೋಡಿ. ಎಣ್ಣೆ ಏನು ಹಿಡಿಯಲ್ಲ ಇದು. ಎಲ್ಲ ರೆಡಿ ಆಯಿತು ನೋಡಿರಿ ಫ್ರೆಂಡ್, ಸಖತ್ತಾಗಿ ಬಂದಿದೆ ಮಾತ್ರ, ತುಂಬ ಟೇಸ್ಟ್ ಇದೆ ನೋಡಿರಿ. ಎಣ್ಣೆ ಕೂಡ ಹಿಡ್ದಿಲ್ಲ. ಟೇಸ್ಟ್ ನೋಡೋಣ ಬನ್ನಿ, ಟೇಸ್ಟ್ ನೋಡೋಣ, ಟೇಸ್ಟ್ ನೋಡಿನ ಬನ್ನಿ. ಮೇಲೆ ಎಲ್ಲ ಗಟ್ಟಿ ಇದೆ, ಒಳಗಡೆ ಎಲ್ಲ ಸಾಫ್ಟಾಗಿದೆ, ಚೆನ್ನಾಗಿ ಬಂದಿದೆ ಮಾತ್ರ, ಸಕ್ಕತ್ತಾಗಿದೆ. ಈ ರೆಸಿಪಿ ಮಾತ್ರ ನಿಮ್ಗೆ ತುಂಬ ಇಷ್ಟ ಆಗುತ್ತೆ, ಖಂಡಿತವಾಗ್ಲೂ ಮಾಡಿ ಈ ರೆಸಿಪಿ. ಈ ರೆಸಿಪಿ ನಿಮ್ಗೆ ಯಾವುದೇ ಒಂದು ಕಾರಣಕ್ಕೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank for watching. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ.